Hi friends, welcome to GK Quiz by Sharwin. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿ. ವಿಶ್ವದಲ್ಲೇ ಉದ್ದಮಟ್ಟದ ಗೋಡೆಯೆಂದೇ ಪ್ರಸಿದ್ಧವಾದದ್ದು ಯಾವುದು? ಆಪ್ಷನ್ ಎ ರೋಮನ್ ಗೋಡೆ, ಆಪ್ಷನ್ ಬಿ ಚೈನಾದ ಮಹಾಗೋಡೆ, ಆಪ್ಷನ್ ಸಿ ಬರ್ಲಿನ್ ಗೋಡೆ, ಆಪ್ಷನ್ ಡಿ ಅಸಿರಿಯನ್ ಗೋಡೆ. ಸರಿಯಾದ ಉತ್ತರ ಆಪ್ಷನ್ ಬಿ ಚೈನಾದ ಮಹಾಗೋಡೆ. ವಿಶ್ವದಲ್ಲೇ ಅತಿದೊಡ್ಡ ಮೌಲ್ಯವಿರುವ ಕಂಪನಿ ಯಾವುದು 2025ರ ಮಾಹಿತಿಯಂತೆ? Option A Apple, option B Microsoft, option C Amazon, option D Tesla. ಸರಿಯಾದ ಉತ್ತರ ಆಪ್ಷನ್ ಎ ಆಪಲ್ ಕಂಪನಿ. ವಿಶ್ವದಲ್ಲೇ ಅತಿದೊಡ್ಡ ಮಳೆಯ ಕಾಡು ಯಾವುದು? Option A Congo rain forest, option B Amazon rain forest, option C Boreal ಅರಣ್ಯ, ಆಪ್ಷನ್ ಡಿ ಸುಂಡಾ ಕಾಡು. ಸರಿಯಾದ ಉತ್ತರ ಆಪ್ಷನ್ ಬಿ ಅಮೆಜಾನ್ ರೈನ್ ಫಾರೆಸ್ಟ್. ವಿಶ್ವದ ಪ್ರಥಮ ಉಪಗ್ರಹ ಯಾವುದು? Option A Ariane, option B Chandra, option C Sputnik 1, option D Voyager. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಪುಟ್ನಿಕ್ 1. ವಿಶ್ವದಲ್ಲೇ ಅತಿದೊಡ್ಡ ಮೌಲ್ಯದಲ್ಲಿ ಇರುವ ಕರೆನ್ಸಿ ಯಾವುದು? Option A US dollar, option B euro, option C Kuwait dinar, option D British pound. ಸರಿಯಾದ ಉತ್ತರ ಆಪ್ಷನ್ ಸಿ ಕುವೈತ್ ದಿನಾರ್. ವಿಶ್ವದ ಅತಿದೊಡ್ಡ ಮೃದುಜಲ ಸರೋವರ ಯಾವುದು? Option A Lake Superior, option B Lake Victoria, option C Caspian ಸಮುದ್ರ, ಆಪ್ಷನ್ ಡಿ ಲೇಕ್ ಬೈಕಲ್.
ಸರಿಯಾದ ಉತ್ತರ ಆಪ್ಷನ್ ಎ ಲೇಕ್ ಸುಪೀರಿಯರ್. ವಿಶ್ವದ ಅತಿ ಉದ್ದವಾದ ದೇಶ ಯಾವುದು? Option A Russia, option B China, option C Chile, option D Australia. ಸರಿಯಾದ ಉತ್ತರ ಆಪ್ಷನ್ ಸಿ ಚಿಲಿ. ವಿಶ್ವದಲ್ಲೇ ಅತಿದೊಡ್ಡ ಮರುಭೂಮಿ ಯಾವುದು? ಆಪ್ಷನ್ ಎ ಸಹರಾ ಮರುಭೂಮಿ, ಆಪ್ಷನ್ ಬಿ ಅರೇಬಿಯನ್ ಮರುಭೂಮಿ, ಆಪ್ಷನ್ ಸಿ ಗೋಬಿ ಮರುಭೂಮಿ, ಆಪ್ಷನ್ ಡಿ ಅಂಟಾರ್ಟಿಕಾ ಮರುಭೂಮಿ. ಸರಿಯಾದ ಉತ್ತರ ಆಪ್ಷನ್ ಡಿ ಅಂಟಾರ್ಟಿಕಾ ಮರುಭೂಮಿ. ವಿಶ್ವದಲ್ಲೇ ಜನಸಂಖ್ಯೆಯು ಅಧಿಕವಿರುವಂತಹ ರಾಷ್ಟ್ರ ಯಾವುದು? Option A Bharat, option B China, option C America, option D Japan. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ ಅತಿ ಹೆಚ್ಚು ಜನಸಂಖ್ಯೆ ಇರುವಂತಹ ದೇಶವಾಗಿದೆ. ವಿಶ್ವದ ಅತಿ ಎತ್ತರದ ಪರ್ವತ ಶಿಖರ ಯಾವುದು? Option A Mount Kilimanjaro, option B Mount Everest, option C Mount Elbrus, option D Mount Fuji. ಸರಿಯಾದ ಉತ್ತರ ಆಪ್ಷನ್ ಬಿ ಮೌಂಟ್ ಎವರೆಸ್ಟ್.